ಸ್ನೇಹಿತರೆ, ಪತಿ ಪತ್ನಿಯರ ಸಮಾಗಮನದ ನಂತರ ತಲೆ ಸ್ನಾನ ಮಾಡಿ ಒಳಗೆ ಬರಬೇಕಾ ಅಂತ ಅನ್ನೋ ಪ್ರಶ್ನೆಗೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದೆ. ಆ ವಿಡಿಯೋದಲ್ಲಿ ಪತಿ ಪತ್ನಿಯರ ಬಾಂಧವ್ಯ ಹೆಂಗಿರಬೇಕು, ಪತ್ನಿಯಾದವಳು ಪತಿಯೊಂದಿಗೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೆ. ಅದಕ್ಕೆ ಕೆಲವರು ಈ ರೀತಿಯಾಗಿ ಪ್ರಶ್ನೆಯನ್ನು ಕಳಿಸಿರಿ, ಅದಕ್ಕೆ ಉತ್ತರವನ್ನು ಇವತ್ತು ಕೊಡ್ತೀನಿ. ಇದು ಭಾಗ್ಯವತಿ ಅನ್ನುವರು ಒಂದು ಕಮೆಂಟ್ಸ್ ಆಗಿತ್ತು. ಅವ್ರು ಕೇಳ್ತಾ ಇದ್ದಾರೆ, ಹೆಂಡತಿ ಗಂಡನಿಗೋಸ್ಕರ ಏನೆಲ್ಲ ಮಾಡ್ತಾಳೆ, ಆದರೆ ಅದನ್ನೆಲ್ಲ ಮರೆತು ಹೊಡೆದು ಬಡಿಯೋ ಗಂಡನಿಗೆ ಯಾವ ಶಾಸ್ತ್ರವೂ ಏನೂ ಹೇಳಿಲ್ವಾ ಮೇಡಮ್? ಮಕ್ಕಳು, ಮನೆ, ಸಂಸಾರ ಅಂತ ಜೀವನ ಪೂರ್ತಿ ಕಳೆದರೂ ಬೆಲೆ ಸಿಗಲ್ವಾ? ಎಷ್ಟೋ ಹೆಣ್ಣು ಮಕ್ಕಳ ಗಂಡಂದಿರ ಬಗ್ಗೆ ನಿಮ್ಮ ಶಾಸ್ತ್ರಗಳು ಏನು ಹೇಳ್ತದೆ ಅನ್ನೋ ಪ್ರಶ್ನೆಯನ್ನು ಕೇಳಾರ. ಅವರಿಗೂ ಉತ್ತರವನ್ನು ಕೊಡ್ತೀನಿ. ಇನ್ನೂ ಒಂದು ಪ್ರಶ್ನೆಯನ್ನು ನಾನು ಇಟ್ಕೊಂಡೇನಿ, ಅದನ್ನೂ ಹೇಳ್ತೀನಿ ನೋಡ್ರಿ. ಈ ಪ್ರಶ್ನೆಯನ್ನು ಯಾರೋ ರೂಪಂ ಅನ್ನೋರು ಕೇಳ್ಯಾರ. ಹೆಂಡತಿ ಗಂಡನಿಗೆ ಇಷ್ಟೆಲ್ಲ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ಗಂಡ ಮಾತ್ರ ಹೆಂಡತಿ ಬಿಟ್ಟು ಬೇರೆ ಹೆಣ್ಣಿನ ನೋಡಬಹುದು ಮತ್ತು ಇಟ್ಕೊಳ್ಬಹುದು. ಸಾರಿನ ನಾವು ಪೂಜೆ ಮಾಡಬೇಕಾ? ಆ ಸಾರಿನ ನಾವು ಪೂಜೆ ಮಾಡಬೇಕಾ ಅಂದರೆ ನನಗೂ ಅರ್ಥ ಆಗಿಲ್ಲ, ಆದರೆ ಅಂಥವ್ರನ್ನ ನಾವು ಪೂಜೆ ಮಾಡಬೇಕಾ ಅನ್ನೋದು ನಾನು ತೆಗೆದುಕೊಳ್ತಾ ಇದ್ದೀನಿ. ಇನ್ನೂ ಬೇಕಾದಷ್ಟು ಕಮೆಂಟ್ಸ್ ಅವ, ಬಟ್ ಎಲ್ರಿಗೂ ಎಲ್ಲರ ಕಮೆಂಟ್ಸನ್ನು ಹೇಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಇವೆರಡು ಕಮೆಂಟ್ಸಿಗೆ ಉತ್ತರ ಕೊಟ್ಬಿಟ್ರೆ ಸಾಕು, ಎಲ್ರಿಗೂ ಮುಟ್ಟುತ್ತದ ಅಂತ ನಾನು ಅಂದ್ಕೊಳ್ತೀನಿ. ಈ ಕಮೆಂಟ್ಸ್ಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಶ್ರೀ ಕೃಷ್ಣ ದೇವರು ಕಂಸನನ್ನು ಕೊಂದ ಮೇಲೆ ತನ್ನ ತಂದೆ ತಾಯಿರನ್ನು ಭೇಟಿಯಾಗಬೇಕು ಅಂಥೇಳಿ, ಅಂದರೆ ವಸುದೇವ್ ಮತ್ತು ದೇವಕಿಯರನ್ನು ಭೇಟಿಯಾಗಿ ಬಿಡುಗಡೆ ಮಾಡಬೇಕು ಅವರಿಬ್ಬರನ್ನ ಅಂಥೇಳಿ ಸೆರೆಮನೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಸೆರೆಮನೆಯ ಕೀಲಿಗಳನ್ನೆಲ್ಲ ತೆಗೆದು ತಾಯಿ ತಂದೆಯರನ್ನು ನಮಸ್ಕಾರ ಮಾಡ್ತಾನೆ. ಮಾಡಿದ ತಕ್ಷಣ ತಾಯಿ ಆತನನ್ನು ಅಪ್ಕೊಂಡು ಕೇಳ್ತಾಳೆ, ನೀನು ನನ್ನ ಕಂದ ಇರ್ಬೋದು, ಆದರೆ ಸಾಕ್ಷಾತ್ ಭಗವಂತನ ಸ್ವರೂಪ ನೀನು, ದೈವಿ ಶಕ್ತಿಯದ ನಿನ್ನಲ್ಲಿ, ಎಲ್ಲವೂ ಗೊತ್ತಿತ್ತು ನಿನಗೆ, ನೀ ಕ್ಷಣದಲ್ಲಿಯೇ ಕಂಸನನ್ನು ಕೊಲ್ಲಬಹುದಾಗಿತ್ತು, ಆದರೂ 14 ವರ್ಷ ನನ್ನನ್ನು ಸೆರೆಮನೆಯಲ್ಲಿ ಕಳೆಯೋ ಹಾಗೆ ಯಾಕೆ ಮಾಡಿದೆ ಕೃಷ್ಣ ಅಂಥೇಳಿ ತಾಯಿ ಕೇಳ್ತಾ ಇದ್ದಾಳೆ. ಈ ಜನ್ಮದಲ್ಲಿ ನಾವು ಏನೂ ತಪ್ಪನ್ನು ಮಾಡಲಿಲ್ಲ, ಆದರೂ ಕೂಡ 14 ವರ್ಷ ಸೆರೆಮನೆ ವಾಸ ಅನುಭವಿಸ್ಬೇಕಾಯಿತು ಅಂಥೇಳಿ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಅಮ್ಮ ನೀವು ದೈವೀ ಸ್ವರೂಪರು, ಈ ಜನ್ಮದಲ್ಲಿ ನೀವು ಯಾವ ತಪ್ಪನ್ನೂ ಮಾಡಲಿಲ್ಲ, ಆದರೆ ಪೂರ್ವ ಜನ್ಮದಲ್ಲಿ ನೀವು ನನ್ನನ್ನು 14 ವರ್ಷ ಕಾಡಿಗೆ ಕಳಿಸಿದ್ದು ನಿಮಗೆ ನೆನಪಿಲ್ಲ ಅಂಥೇಳಿ. ಆಗ ದೇವಕಿ ಕೇಳ್ತಾ ಇದ್ದಾಳೆ, ಕೃಷ್ಣ ಇದು ಹೇಗೆ ಸಾಧ್ಯ, ನೀನು ಯಾಕೆ ಈ ಥರ ಹೇಳಲಿಗತ್ತಿ ಅಂಥೇಳಿ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಅಮ್ಮ ನಿಮ್ಮ ಹಿಂದಿನ ಜನ್ಮದ ಬಗ್ಗೆ ನಿಮಗೆ ಏನೂ ನೆನಪಿಲ್ಲ, ಆದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕೈಕೇಯಿಯಾಗಿದ್ರಿ. ನನ್ನ ತಂದೆಯಾದಂಥ ದಶರಥನಲ್ಲಿ ಮಾತನ್ನು ತೆಗೆದುಕೊಂಡು 14 ವರ್ಷ ಕಾಡಿಗೆ ಕಳಿಸಿದ್ದು. ಆಗ ದೇವಕಿ ಕೇಳ್ತಾಳೆ, ಹೋದ ಜನ್ಮದಲ್ಲಿ ಕೌಸಲ್ಯ ಆಗಿದ್ದವಳು ಈಗ ಎಲ್ಲಿದ್ದಾಳೆ ಅಂಥೇಳಿ. ಆಗ ಶ್ರೀಕೃಷ್ಣ ದೇವರು ನಕ್ಕು ಹೇಳ್ತಾರೆ, ತಾಯಿ ಯಶೋಧಾದೇವಿ, ಆಕೆ 14 ವರ್ಷಗಳ ಕಾಲ ತಾಯಿಯ ಪ್ರೀತಿಯಿಂದ ವಂಚಿತಳಾಗಿದ್ಲು. ಆ ಕೆಲಸವನ್ನು ನೀವು ಮಾಡಿದ್ರಿ, ಅದಕ್ಕಾಗಿಯೇ ಆ ತಾಯಿಯ ಪ್ರೀತಿಯನ್ನು ಈ ಜನ್ಮದಲ್ಲಿ ಆಕೆ ಪಡೆದುಕೊಂಡ್ಳು. ಅದಕ್ಕಾಗಿಯೇ ಅಮ್ಮ, ನೀವು 14 ವರ್ಷ ನನ್ನಿಂದ ದೂರ ಇರಬೇಕಾಯಿತು. ಈ ಜನ್ಮದಲ್ಲಿ ಯಾವುದೇ ತಪ್ಪನ್ನು ನೀವು ಮಾಡದೇ ಇದ್ದರೂ ಪೂರ್ವ ಜನ್ಮದ ಅರ್ಚಿತ ಕರ್ಮದಿಂದ ಈ ಜನ್ಮದಲ್ಲಿ ಎಲ್ಲ ಒಂದು ತೊಂದರೆಯನ್ನು ನೀವು ಅನುಭವಿಸ್ಬೇಕಾಯಿತು ಅಂಥೇಳಿ. ಅದಕ್ಕಾಗಿ ಸ್ನೇಹಿತರೆ, ಪೂರ್ವ ಜನ್ಮದ ಅರ್ಚಿತ ಕರ್ಮವನ್ನು ದೇವಾನ್ ದೇವತೆಗಳು ಅನುಭವಿಸಿರ್ಬೇಕಾದ್ರೆ ಈಗಾಗಲೇ ಲಕ್ಷ್ಮೀ ಕಥೆಯನ್ನು ನೀವು ಕೇಳಿರ್ಬೋದು. ಆಕೆ ಒಂದೇ ಒಂದು ಮಹಾನುಭಾವರಿಂದ ಶಾಪವನ್ನು ಪಡೆದುಕೊಂಡಿದ್ದಕ್ಕಾಗಿ ಎಷ್ಟೊಂದು ಕಷ್ಟವನ್ನು ಅನುಭವಿಸಿದ್ಲು. ಅಂತಹ ಕಷ್ಟವನ್ನೇ ದೇವಾನ್ ದೇವತೆಗಳು ಅನುಭವಿಸಿರ್ಬೇಕಾದ್ರೆ ನಾವು ಯಾವ ಮಹಾಲೆಕ್ಕ ಅಂತ ಹೇಳಿ. ನೀವು ಯಾವ ಜನ್ಮದ ಹೋದ ಜನ್ಮದಲ್ಲಿ ನಿಮ್ಮ ಗಂಡಂದರಿಗೆ ಮಾಡಿದ ಒಂದು ಅವಮಾನ, ತಿರಸ್ಕಾರ ಏನೇನು ಮಾಡಿರೋ ಈ ಜನ್ಮದಲ್ಲಿ ನೀವು ಅದನ್ನು ಪಡ್ಕೊಂಡು ಬಂದಿರಿ. ಅದನ್ನು ನೀವು ಕಳ್ಕೊಳ್ಬೇಕು ಅಂದರೆ ಅವ್ರು ಎಷ್ಟೇ ಅವಮಾನ ಮಾಡಲಿ, ತಿರಸ್ಕಾರ ಮಾಡಲಿ, ಹೊಡಿಲಿ ಬಡಿಲಿ, ಅದನ್ನು ಸಹನ ಶಕ್ತಿಯಿಂದ ಭಗವಂತ ನಾ ಮಾಡಿದ ಕರ್ಮವನ್ನು ಕಳೆದುಕೊಳ್ತೇನೆ ಅನ್ನೋದೊಂದೇ ಒಂದು ಉಪಾಯ ಇದೆ ಹೊರತು ಇದನ್ನು ಬಿಟ್ಟರೆ ಬೇರೆ ಯಾವುದೂ ಸಾಧ್ಯ ಇಲ್ಲ. ಪೂರ್ವ ಜನ್ಮದಲ್ಲಿ ನೀವೇ ಅವರ ಸ್ಥಾನದಲ್ಲಿ ನಿಂತು ನೀವು ಮಾಡಿದಂಥ ಅಪಮಾನ, ನೀವು ಮಾಡಿದಂಥ ಅಪರಾಧ ಈ ಜನ್ಮದಲ್ಲಿ ನೀವು ಪಡಿತಾ ಇದ್ದೀರಿ. ಅದನ್ನು ಬಿಟ್ಟರೆ ಇದರಲ್ಲಿ ಬೇರೆ ಯಾವ ಅಂಶವೂ ಇಲ್ಲ. ಅದಕ್ಕಾಗಿ ನಮ್ಮ ಶಾಸ್ತ್ರ ಕೂಡ ಇದನ್ನೇ ಹೇಳ್ತದೆ, ಯಾವ ಜನ್ಮದಲ್ಲಿ ಯಾವ ರೀತಿ ನೀನು ಅನುಭವಿಸ್ ಬಂದಿದೆಯೋ ಅದನ್ನೇ ಇವತ್ತು ನೀನು ಪಡಿತಾ ಇದ್ದೀಯಾ. ನೀನು ಏನು ಕೊಟ್ಟು ಬಂದೀಯೋ ಅದನ್ನು ಈ ಸಲ ಈ ಒಂದು ಜನ್ಮದಲ್ಲಿ ಪಡಿತಿದ್ದಿ. ಪೂರ್ವ ಜನ್ಮದಲ್ಲಿ ನಿಮ್ಮ ಗಂಡನಿಗೆ ಅಥವಾ ನೀವೇ ಗಂಡ ಆಗ್ಬಿಟ್ಟಿದ್ರೋ ಏನೋ, ನಿಮ್ಮ ಹೆಂಡತಿಯನ್ನು ಯಾವ ರೀತಿ ಹೊಡೆದಿದ್ರಿ, ಯಾವ ರೀತಿ ಮಾಡಿದ್ರಿ, ಆಕೆ ಯಾವ ರೀತಿ ನೊಂದುಕೊಂಡಿದ್ಲು, ಆ ನೊಂದುಕೊಂಡಿದ್ದ ಶಾಪನೇ ಈ ಜನ್ಮದಲ್ಲಿ ನಿಮಗೆ ಬಂದು ತಟ್ಟಿರ್ತದೆ. ಆ ಜನ್ಮದಲ್ಲಿಯೂ ಸಹ ಇದೇ ರೀತಿ ಇರ್ತದೆ, ಎಲ್ಲ ಗೊತ್ತಿರ್ತದೆ, ಇದು ಮಾಡಿದರೆ ತಪ್ಪು, ಇದು ಮಾಡಿದರೆ ಸರಿ, ಎಲ್ಲ ಗೊತ್ತಿದ್ದು ನೀವು ಆವಾಗ ಮಾಡಿ ಬಂದಿರ್ತೀರಿ, ಅದನ್ನೇ ಈ ಒಂದು ಜನ್ಮದಲ್ಲಿ ಪಡ್ಕೊಂಡಿರ್ತೀರಿ. ಇದರಿಂದ ಬೇರೆ ಏನೂ ಉತ್ತರ ನಿಮಗೆ ಸಿಗುವುದಿಲ್ಲ. ಎಲ್ಲೇ ಹೋದರೂ ಏನೇ ಮಾಡಿದರು, ಯಾರೋ ಹೇಳ್ತಾರೆ ಬಹಳ ಒಳ್ಳೆಯವರಿಗೆ ಎಲ್ಲ ಕಷ್ಟಗಳು ಬರ್ತದೆ, ಬಹಳ ಒಳ್ಳೆಯವರಿಗೆ ಕೆಟ್ಟದಾಗ್ತದೆ. ಆ ಒಳ್ಳೆಯವ್ರಂದರೆ ಯಾರು? ಭಗವಂತ ಈ ಜನ್ಮದಲ್ಲಿ ಅವ್ರನ್ನ ಒಳ್ಳೆಯವರನ್ನ ಯಾಕೆ ಮಾಡಿ ಹುಟ್ಟಿಸಿದ ಅಂದರೆ, ಪೂರ್ವ ಜನ್ಮದಲ್ಲಿ ಅವರು ಮಾಡಬಾರದ ಕೃತ್ಯಗಳನ್ನೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಈ ಜನ್ಮದಲ್ಲಿ ಆ ಕೃತ್ಯಕ್ಕೆ ಫಲವನ್ನು ಉಣ್ತಿರ್ತಾರೆ. ಇದಕ್ಕೆ ಒಂದೇ ಪರಿಹಾರ ಅಂದರೆ ಭಗವಂತನನ್ನು ಪೂರ್ಣವಾಗಿ ನಂಬೋದು. ನಾನು ಮಾಡಿದ ಕರ್ಮಕ್ಕೆ ನನಗೆ ಫಲ ಸಿಕ್ಕಿದೆ, ಅದಕ್ಕಾಗಿ ನಾನು ಅದನ್ನು ಪೂರ್ಣ ಮನಸ್ಸಿನಿಂದ ಸ್ವೀಕಾರ ಮಾಡ್ತೀನಿ. ಗಂಡ ಎಂಥವನೇ ಇರಲಿ, ಮಕ್ಕಳು ಎಂಥವರೇ ಇರಲಿ, ಹೆಂಡತಿ ಎಂಥವಳೇ ಇರಲಿ, ಅಥವಾ ತಂದೆ ತಾಯಿ ಎಂಥವರೇ ಇರಲಿ, ನಾ ಮಾಡಿದ ಕರ್ಮಕ್ಕೆ. ಯಾಕಂದರೆ ನೀವು ನೋಡ್ಬೋದು, ಒಂದು ಮಗು ಹುಟ್ಟುತ್ತದ ಅಂತಂದ್ರೆ ಆ ಮಗುವನ್ನು ಇಂಥವ್ರ ಮನೆಯಲ್ಲೇ ಹುಟ್ಟಿಸ್ಬೇಕು. ಯಾಕಂದರೆ ಭಗವಂತ ಏನಿರ್ತಾನಲ್ಲ, ಪ್ರತಿಯೊಂದು ದಿವಸ ನಾವು ಮಾಡಿದಂಥ ಕೆಲಸದೆಲ್ಲ ಲೆಕ್ಕಾಚಾರವನ್ನು ಬರೆದು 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 ಜೋಡಿಸ್ತಿರ್ತಾನೆ. ನಾವು ತೀರ್ಕೊಂಡ ಮೇಲೆ ನಾವು ಮೇಲೆ ಹೋಗಬೇಕಾದ್ರೆ ನಮ್ಮ ಆಸ್ತಿ ಎಷ್ಟಿತ್ತು ಅಂತಸ್ತಿಷ್ಟು ನೋಡೋದಿಲ್ಲ, ಅಥವಾ ಬಿಟ್ಟು ಹೋಗಿದ್ದು ನಮ್ಮ ಮುಂದಿನ ಜನ್ಮದಲ್ಲಿ ಕೊಡೋದಿಲ್ಲ. ನಾವು ಏನೇನು ಮಾಡಿರ್ತೇವೆ ಒಳ್ಳೆ ಕರ್ಮಗಳನ್ನು ಅವನು ಮಾತ್ರ ಟಿಕ್ ಹಾಕಿಟ್ಟಿರ್ತಾನೆ. ನಾವು ಮಾಡಿದ್ದ ಕರ್ಮ ಎಲ್ಲವನ್ನು ಮುಂದಿನ ಜನ್ಮಕ್ಕೆ ಒಳ್ಳೆಯ ಕರ್ಮಗಳಿದ್ದರೆ ಒಳ್ಳೆಯದನ್ನು ಒಯ್ತೀವಿ, ಕೆಟ್ಟದ್ದನ್ನಂದರೆ ಕೆಟ್ಟದ್ದನ್ನು ಹಾಕಿ ನಮ್ಮ ಒಂದು ಜಾತಕವನ್ನು ಸಿದ್ಧ ಮಾಡಿ ಭೂಮಿಗೆ ಕಳಿಸ್ತಾನೆ. ನಾವು ಇಂಥವ್ರ ಮನೆಯಲ್ಲೇ ಹುಟ್ಟಬೇಕು. ಅಕಸ್ಮಾತ್ ಅಪ್ಪ ಅಮ್ಮ ಬಹಳನೇ ಒಳ್ಳೆಯರಾಗಿದ್ದರೆ, ನಮ್ಮ ಪೂರ್ವಜನ್ಮದ ಪುಣ್ಯ ಇತ್ತಂದರೆ ಒಳ್ಳೆಯ ಮನೆತನದಲ್ಲಿ ಒಳ್ಳೆಯ ಅಪ್ಪ ಅಮ್ಮನ ಮನೆಯಲ್ಲಿ ಹುಟ್ಟಿಸ್ತಾನೆ. ಅವರ ಒಂದು ಹಣೆ ಬರವನ್ನು ಸುಂದರವಾಗಿ ಬರೆದಿರ್ತಾನೆ. ಅದೇ ನಾವು ಕೆಟ್ಟವರಾಗಿ ಬಂದಿದ್ದರೆ ಕೆಟ್ಟ ಅಪ್ಪನ ಇರ್ತಾನೆ, ಕೆಟ್ಟ ತಾಯಿ ಇರ್ತಾಳೆ, ಕೆಟ್ಟ ಅಪ್ಪ ಇರ್ತಾನೆ. ಏನೂ ಮಾಡಲಿಕ್ಕಾಗೋದಿಲ್ಲ. ನಾವು ಭೂಮಿ ಮೇಲೆ ಹುಟ್ಟಿ ಬರ್ತೇವೆ ಅಂದರೆ ಕರ್ಮವನ್ನು ತೆಗೆದುಕೊಂಡು ಬಂದಿರ್ತೀವಿ. ಅದಕ್ಕಾಗಿ ಈ ಜನ್ಮದಲ್ಲಾದರೂ ಒಳ್ಳೆಯದನ್ನು ಮಾಡಿರಿ, ಒಳ್ಳೆಯದನ್ನು ಮಾತಾಡ್ರಿ, ಇನ್ನೊಬ್ಬರಿಗೆ ಕೆಟ್ಟದನ್ನು ಮಾಡಿ ಮಾತಾಡಿ ಅವ್ರ ಮನಸ್ಸನ್ನು ನೋಯಿಸಬೇಡ್ರಿ. ಇದನ್ನೇ ನಾನು ನಿಮಗೆಲ್ಲರಿಗೂ ಹೇಳ್ಕೊಡ್ತಿರ್ತೀನಿ. ಒಂದು ತಿಳ್ಕೊಂಬಿಡ್ರಿ, ದೇವ್ರಿಗೆ ಬೈಯೋಕ್ಕಿಂತ ಮುಂಚೆ ಯಾವತ್ತೂ ದೇವರು ಯಾರಿಗೂ ಕೆಟ್ಟದನ್ನು ಮಾಡಬೇಕು, ಕಷ್ಟ ಕೊಡಬೇಕು ಅಂಥೇಳಿ ಇರುವುದಿಲ್ಲ. ಅವೆಲ್ಲವೂ ನೀವು ಮಾಡ್ಕೊಂಡು ಬಂದಂಥ ಅಡುಗೆ ಅದ, ನೀವು ಉಣ್ಬೇಕಾಗ್ತದೆ ಅಷ್ಟು. ಇದನ್ನು ಬಿಟ್ಟರೆ ಬೇರೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಪರಿಹಾರ ಅಂದರೆ ಭಗವಂತನ ನಂಬ್ರಿ, ಇದ್ದದ್ದನ್ನು ಒಪ್ಕೊಂಡು ಜೀವನ ಮಾಡಿರಿ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.